ನನ್ನ ಜೀವನದಲ್ಲಿ ನಾನು ಯಾವತ್ತೂ ತಪ್ಪು ಮಾಡಿಲ್ಲ ಎಂದು ಹೇಳುವ ವ್ಯಕ್ತಿ, ಆ ವ್ಯಕ್ತಿಯು ಹೊಸದನ್ನು ಮಾಡಲು ಎಂದಿಗೂ ಪ್ರಯತ್ನಿಸುವುದಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ಸುಂದರವಾದ ನಗುವಿನ ಹಿಂದೆ ಎಷ್ಟು ನೋವು ಅಡಗಿದೆ ಎಂದು ಕೆಲವೊಮ್ಮೆ ನಮ್ಮ ಸ್ವಂತ ಜನರಿಗೆ ಕೂಡ ಅರ್ಥವಾಗುವುದಿಲ್ಲ. ಜೀವನದಲ್ಲಿ ಸಂತೋಷವಾಗಿರಿ. ನೀವು ಬಯಸಿದರೆ ನಿಮ್ಮನ್ನು ಮರೆತವರನ್ನು ಮೊದಲು ಮರೆತುಬಿಡಿ. ಜೀವನದಲ್ಲಿ ನಾನು ಕಳೆದುಕೊಂಡದ್ದು ನನ್ನದಲ್ಲ ಮತ್ತು ನನಗೆ ಸಿಕ್ಕಿರುವುದು ಆ ದೇವರ ಕೃಪೆ ಎಂದು ಬದುಕಿ. Thank you.